ಹಾಯ್ ಎಲ್ಲರಿಗೂ ನಮಸ್ಕಾರ. ರುಚಿ ಸಂಭ್ರಮ youtube channelಗೆ ಸ್ವಾಗತ. ಇದು ನಮ್ಮ new channel Ruchi Sambhrama first cooking vlog. Please like, share and subscribe, support ಮಾಡಿ. ನಮ್ಮ ಚಾನಲ್ನ ಎಲ್ಲ ಅಪ್ಡೇಟ್ಗಳಿಗಾಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ರುಚಿ ಸಂಭ್ರಮ ಫಸ್ಟ್ ಕುಕ್ಕಿಂಗ್ ವ್ಲಾಗ್ನಲ್ಲಿ ಕ್ಯಾರೆಟ್ ಹಲ್ವಾ ಮಾಡುವ ವಿಧಾನ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳು: ಹಸಿ ಹಾಲು ಒಂದು ಕಪ್, ತುರಿದಿರುವ ಕ್ಯಾರೆಟ್ ಒಂದು ಕಪ್, ಸಕ್ಕರೆ ಒಂದು ಕಪ್, ತುಪ್ಪ, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಬಾದಾಮಿ, ಕಡಲೆ ಹಿಟ್ಟು ಟೂ ಟೇಬಲ್ ಸ್ಪೂನ್, ಏಲಕ್ಕಿ ಒನ್ ಪಿಂಚ್. ಗ್ಯಾಸ್ ಆನ್ ಮಾಡಿ ಬಾಣಲಿಯನ್ನು ಇಟ್ಟು ಹಸಿ ಹಾಲು, ಒಂದು ಕಪ್ ಕ್ಯಾರೆಟ್, ಒಂದು ಕಪ್ ಸಕ್ಕರೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಲು ಮತ್ತು ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ಕ್ಯಾರೆಟನ್ನು ಹದವಾಗಿ ಬೇಯಿಸಿ. ತಳ ಹಿಡಿಯದ ಹಾಗೆ ಚೆನ್ನಾಗಿ ಫ್ರೈ ಮಾಡಿ. ಆಗಾಗ ಫ್ರೈ ಮಾಡ್ತಾನೆ ಇರಿ. ಈ ಹದ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಈ ಹದ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡಿ. ನಂತರ ಇದನ್ನು ಒಂದು ಬೌಲ್ಗೆ ಎತ್ತಿಟ್ಟುಕೊಳ್ಳಿ. ಅದೇ ಬಾಣಲಿಗೆ ಟೂ ಟೇಬಲ್ ಸ್ಪೂನ್ ತುಪ್ಪ, ಡ್ರೈ ಫ್ರೂಟ್ಸ್ ಹಾಕಿ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ ಹಾಕಿ ಅದನ್ನು ಗೋಲ್ಡನ್ ಬ್ರೌನ್ ಬರುವ ತನಕ ಫ್ರೈ ಮಾಡಿ. ಎರಡು ಸ್ಪೂನ್ ಕಡಲೆ ಹಿಟ್ಟನ್ನು ಹಾಕಿ ಮೀಡಿಯಂ ಫ್ಲೇಮ್ನಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಇದಕ್ಕೆ ಫ್ರೈ ಮಾಡಿಟ್ಟ ಕ್ಯಾರೆಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಪಿಂಚ್ ಏಲಕ್ಕಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡಿ ಒಂದು ಬೌಲ್ಗೆ ಸರ್ವ್ ಮಾಡಿ. ರುಚಿಕರವಾದ ಕ್ಯಾರೆಟ್ ಹಲ್ವಾವನ್ನು ಸವಿಯಿರಿ.